ಶಾಶ್ವತ ನೀರಾವರಿ ಹೋರಾಟ ಸಮಿತಿ, ಕನ್ನಡಪರ, ದಲಿತಪರ, ರೈತಪರ ಸಂಘಟನೆಗಳು, ವಿವಿಧ ಪಕ್ಷಗಳ ನಾಯಕರು ಜಲಾಗ್ರಹ ಜಂಟಿ ಕ್ರಿಯಾ ಸಮಿತಿಗೆ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ವಿ ಗೋಪಾಲಗೌಡರನ್ನ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದರು. ಚಿಕ್ಕಬಳ್ಳಾಪುರ ನಗರದ ಕೆಇಬಿ ಸಮುದಾಯ ಭವನದಲ್ಲಿ ಜಲಾಗ್ರಹ ಜಂಟಿ ಕ್ರಿಯಾ ಸಮಿತಿ ರಚನೆ ಸಭೆಯಲ್ಲಿ ಈ ಆಯ್ಕೆ ಮಾಡಲಾಗಿದ್ದು, ಈ ವೇಳೆ ಮಾತನಾಡಿದ ನಿವೃತ್ತ ನ್ಯಾಯಾಧೀಶರಾದ ವಿ ಗೋಪಾಲಗೌಡರು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಗಮನ ಸೆಳೆಯುವ ದೊಡ್ಡ ಹೋರಾಟಗಳು ನಡೆಯಬೇಕಾಗಿದೆ ಎಂದರು. ನನ್ನ ನಾಯಕತ್ವದಿಂದ 6 ಕೋಟಿ ಜನರಿಗೆ ಕುಡಿಯುವ ನೀರು ಕೊಡಿಸುವುದಾದರೆ ನಾನು ತ್ಯಾಗ ಮಾಡಲು ಸಿದ್ಧನಿದ್ದೇನೆ. ರಾಜ್ಯ ಸರ್ಕಾರದಲ್ಲಿ 224 ಸದಸ್ಯರಿದ್ದು 185 ಶಾಸಕರು ಗ್ರಾಮೀಣ ಪ್ರದೇಶದಿಂದ ಪ್ರತಿನಿಧಿಸುವ ಸದಸ್ಯರಾಗಿದ್ದಾರೆ. 6.5 ಕೋಟಿ ಜನಸಂಖ್ಯೆ ಇರುವ ರಾಜ್ಯದಲ್ಲಿ ಸ್ವಾತಂತ್ರ್ಯ ಬಂದು 79 ವರ್ಷ ಕಳೆದರೂ ಇನ್ನೂ ಕುಡಿಯುವ ನೀರಿಗಾಗಿ ಹೋರಾಟ ಮಾಡುತ್ತಲೇ ಇದ್ದೇವೆ ಎಂದರೆ ಈ ಸರ್ಕಾರಗಳಿಗೆ ನಾಚಿಕೆಯಾಗಬೇಕು. ಸಂವಿಧಾನದ ಪ್ರಬಲ ಇಲಾಖೆ ನ್ಯಾಯಾಂಗ ಪ್ರಸ್ತಾವನೆಯಲ್ಲಿ ನಮೂದಿಸಿರುವ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯಗಳು ಸಮಸ್ತ ಜನರಿಗೆ ನೀಡಬೇಕು ಎಂದು ಪ್ರಸ್ತಾವನೆಯಲ್ಲಿ ನಮೂದಿಸಲಾಗಿದೆ ಎಂದರು. ಭಾರತ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಕ್ಕೆ ಇರುವ ಜವಾಬ್ದಾರಿ ಇದು. ಇವರು ವಿಫಲವಾದಾಗ ನ್ಯಾಯಾಂಗ ಯಾಕೆ ಮಧ್ಯಪ್ರವೇಶ ಮಾಡಬಹುದು? ಅನ್ನದಾತರನ್ನ ಕಡೆಗಣಿಸಿದ್ರೆ ನೀವು ಉದ್ಧಾರ ಆಗುತ್ತೀರಾ? ನಾಚಿಕೆ ಆಗುವುದಿಲ್ವಾ? ಭಾರತ ಹಾಗೂ ರಾಜ್ಯ ಸರ್ಕಾರಕ್ಕೆ ಇದು ಯಾವ ಸರ್ಕಾರದ ಬಜೆಟ್ ಆಯವ್ಯಯದಲ್ಲಿ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾಗಿದೆ. ಸಿದ್ದರಾಮಯ್ಯನವರು 2 ಬಾರಿ ಮುಖ್ಯಮಂತ್ರಿ ಆಗಿದ್ದೀನಿ ಅಂತ ಜಂಬ ಕೊಚ್ಚಿಕೊಳ್ಳುವುದಲ್ಲ. ರೈತರಿಗೆ ನೀರು ಪೂರೈಕೆ ಮಾಡುತ್ತಿದ್ದೀರಾ ಇಲ್ವಾ ಎಂಬುದಕ್ಕೆ ಉತ್ತರ ನೀಡಿದ್ರೆ ಮಾತ್ರ ನೀವು ಆ ಸ್ಥಾನದಲ್ಲಿ ಇರುವುದಕ್ಕೆ ಸಾಧ್ಯ ಎಂದು ಕಿಡಿಕಾರಿದ್ರ.
ಪ್ರಜಾಪ್ರಭುತ್ವದ ಗಣರಾಜ್ಯದ ದೇಶ ಭಾರತ ದೇಶ. 145 ಕೋಟಿ ಜನಸಂಖ್ಯೆ. ಸಂಸತ್ನಲ್ಲಿ ಲೋಕಸಭೆಯಲ್ಲೇ ಮಾತ್ರ 542 ಜನ ಲೋಕಸಭಾ ಸದಸ್ಯರು. 29 ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರಗಳು. ನಮ್ಮ ರಾಜ್ಯ ಸರ್ಕಾರದಲ್ಲಿ ವಿಧಾನಸಭೆಯಲ್ಲಿ 224 ಸದಸ್ಯರುಗಳು. 224 ಸದಸ್ಯರುಗಳಲ್ಲಿ 185ರಷ್ಟು ಜನ ಗ್ರಾಮೀಣ ಪ್ರದೇಶದಿಂದ ರೈತರನ್ನ ಪ್ರತಿನಿಧಿಸ್ತಕ್ಕಂಥ ಸದಸ್ಯರುಗಳು. 6.5 ಕೋಟಿ ಜನಸಂಖ್ಯೆ, 79 ಸ್ವತಂತ್ರ ಭಾರತ ದೇಶದಲ್ಲಿ ನಾವು ಇನ್ನೂ ಕುಡಿಯುವ ನೀರಿಗೆ ಹೋರಾಟ ಮಾಡ್ತಾ ಇದ್ದೇವೆ ಅಂದರೆ ಈ ಸರ್ಕಾರಗಳಿಗೆ ನಾಚಿಕೆ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ರೈತರ ಜಮೀನನ್ನು ಕಬಳಿಸಿಕೊಂಡು ಬಂಡವಾಳಶಾಹಿಗಳಿಗೆ ನೂರಾರು ಎಕರೆಗಳನ್ನು ತೆಗೆದು ಐಫೋನ್ ತಯಾರು ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ಬೇಕಾ ನಮಗೆ? ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ಕೊಡಿ. ರೈತರಿಗೆ ಬೇಡಿಕೆ ಏನಿದೆ? ನೀರು ಕೊಡಿ, ಕುಡಿಯುವ ನೀರು ಅಂತ ಹೇಳ್ತೀವಿ. ಈ ಮಂತ್ರಿಗಳೆಲ್ಲ ಬೇರೆ ರಾಜ್ಯಗಳಿಗೆ ಹೋದಾಗ, ದೆಹಲಿ ನಗರಕ್ಕೆ ಹೋದಾಗ ಸ್ಟಾರ್ ಹೋಟೆಲ್ನಲ್ಲಿ ಒಂದು ಬಾಟಲಿಗೆ 2000 ರೂಪಾಯಿ ನೀರು ಕುಡಿತೀಯಾ, ಬಿಸ್ಲೆರಿ ವಾಟರ್ ಕೂಡ ಕೊಡೋಕ್ಕೆ ತಾಕತ್ತಿಲ್ಲದೆ ಇರ್ತಕ್ಕಂಥ ಸರ್ಕಾರ ಇರಬೇಕೆ ನಮಗೆ ಅಂತ ಪ್ರಶ್ನೆ ನಮ್ಮ ಮುಂದೆ ಇದೆ. ಇದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಯಾಕೆ ಪ್ರಾಧಾನ್ಯತೆ ಕೊಡಲಿಲ್ಲ? ಸರ್ವೋಚ್ಚ ನ್ಯಾಯಾಲಯ ತೀರ್ಪುಗಳ ನಂತರ ತೀರ್ಪುಗಳು ನೀಡಿವೆ. ತ್ರಿಸದಸ್ಯ ವಿಭಾಗೀಯ ಸದಸ್ಯ ಪೀಠ, ಸಂವಿಧಾನದ ಪೀಠ ತೀರ್ಪುಗಳು ನೀಡಿದೆ. ಏನಂತ? Water is a human right, ಅಂದರೆ ಮಾನವೀಯ ಹಕ್ಕು. ಕುಡಿಯುವ ನೀರನ್ನು ಪೂರೈಕೆ ಮಾಡ್ತಕ್ಕಂಥದ್ದು ಮಾನವೀಯ ಹಕ್ಕು, ಹ್ಯೂಮನ್ ರೈಟ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ನವ್ರು ಹೇಳಿದಾರಲ್ಲ, ಯಾಕೆ ನೀವು ನೀರು ಕೊಡಲಿಲ್ಲ ಅಂದರೆ ಯಾಕೆ ನೀವು ಸರ್ಕಾರನ ಮಾಡೋದಕ್ಕೆ ಬಿಡ್ತಾ ಇದ್ದೀರಿ? ಆಡಳಿತದಲ್ಲಿ ಸಫಲವಾಗಿ ವಿಫಲರಾಗಿದ್ದೀರಿ ನೀವು.
ಇನ್ನು ಸಂವಿಧಾನಬದ್ಧವಾದ ಆಡಳಿತ ಮಾತ್ರ ನೀಡಬೇಕಾಗಿದೆ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಕ್ಕಾಗಲಿ ಪ್ರಶ್ನೆ ಮಾಡುವ ಸರ್ವಾಧಿಕಾರ ಜನರಿಗೆ ಇದೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ಜನಸಾಮಾನ್ಯರೇ ಹೆಚ್ಚು. ಸರ್ವಾನುಮತ ನಿಮ್ಮಲ್ಲಿದೆ. 79 ವರ್ಷದಲ್ಲಿ ರಸ್ತೆ, ವಿದ್ಯುತ್ತು, ಶಾಲೆ, ಖಾಸಗಿ ಶಾಲೆ ಮಾಡ್ತಿದ್ದೀರಿ. ಕಾರ್ಪೊರೇಟ್ ಆಸ್ಪತ್ರೆಗಳನ್ನ ತೆಗೆಯುವುದಕ್ಕೆ ಎಲ್ಲವನ್ನೂ ನೀಡ್ತಿದ್ದೀರಿ. ರಿಯಲ್ ಎಸ್ಟೇಟ್ಗಾಗಿ ಅಮೆರಿಕ, ಜರ್ಮನಿಯಿಂದ ಬಂಡವಾಳಶಾಹಿಗಳನ್ನ ತಂದು ರೈತರನ್ನ ನಾಶ ಮಾಡುವ ಹುನ್ನಾರ ಮಾಡುತ್ತಿದ್ದಾರೆ ಎಂದು ಸರ್ಕಾರಗಳ ವಿರುದ್ಧ ಗೋಪಾಲಗೌಡರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷ ಆಂಜನೇಯ ರೆಡ್ಡಿ ಮಾತನಾಡಿ, 30 ವರ್ಷಗಳಿಂದ ಸತತವಾಗಿ ನೀರಿಗಾಗಿ ಹೋರಾಟ ಮಾಡುತ್ತಿದ್ದೇವೆ. ಆದರೆ ಈವರೆಗೂ ನ್ಯಾಯವೇ ಸಿಗಲಿಲ್ಲ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೋರಾಟಗಾರರು ಸೇರಿ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಹೋರಾಟ ಮಾಡಬೇಕು ಎಂದು ಕರೆ ನೀಡಿದರು.
ಆ ಸರ್ಕಾರ ಇರಬೇಕೇ ನಮಗೆ? ಅದನ್ನು ಬಿಟ್ಟು ರಾಜ್ಯಪಾಲರ ಸರ್ಕಾರ ಬರ್ತದೆ. ರಾಜ್ಯಪಾಲರು ಭಾರತ ಸರ್ಕಾರದ ಏಜೆಂಟ್ಗಳಾಗಿ ತಯಾರಾಗಿದ್ದಾರೆ. ರಾಜಕೀಯ ಪಕ್ಷಗಳ ಕೇಂದ್ರಗಳಾಗಿವೆ ರಾಜ್ಯಪಾಲರ ಕಚೇರಿ. ನಾಚಿಕೆಗೆ ಗೇಡು. ತೀರ್ಪುಗಳನ್ನು ಸರ್ಕಾರದ ಪರ ನೀಡಿ ರಾಜ್ಯಪಾಲರನ್ನ ನೇಮಕ ಮಾಡ್ತಕ್ಕಂಥದ್ದು ಈ ದೇಶದಲ್ಲಿ ನಡೀತಾ ಇದೆ. ಆದ್ದರಿಂದ ಹೋರಾಟ ಬಹಳ ಮುಖ್ಯ. ಆದ್ದರಿಂದ ಈ ಸಮ್ಮೇಳನ ಬಹಳ ಮುಖ್ಯ. ಇದು ಅರ್ಥ ಮಾಡ್ಕೋಬೇಕಾಗಿದೆ.
ಹೋರಾಟದಲ್ಲಿ ನೀವು ಭಾಗಿಗಳಾಗಲಿಲ್ಲ ಅಂದರೆ ನಿಮ್ಮನ್ನು ಯಾರು ರಕ್ಷಣೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಹೋರಾಟ ಒಂದೇನೇ ಸಾಧ್ಯ. ಎರಡನೇ ಪ್ರಪಂಚದ ಯುದ್ಧದಲ್ಲಿ ರಷ್ಯಾದ ಸೈನಿಕರು ಲಕ್ಷಾಂತರ ಜನ ಸತ್ತರು. ಎಷ್ಟು ಜನ ಸತ್ತಿದ್ದೀವಿ ನಾವು? ರೈತರು 30 ವರ್ಷಗಳಿಂದ ಹೋರಾಟದಲ್ಲಿ ನೀರು ಕೊಡಿ ಅಂತೇಳಿ ಯಾರಾದರೂ ತ್ಯಾಗ ಮಾಡಿದ್ದಾರಾ? ಭೂಮಿ ಕಳ್ಕೊಂಡಿದ್ದಾರಾ? ಕುಟುಂಬಗಳಿಗೆ ದೂರವಾಗಿದ್ದಾರಾ? ಅವರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಳ್ಕೊಂಡಿದ್ದಾರಾ? ಹೋರಾಟದಲ್ಲಿ ಸತ್ತಿದ್ದಾರಾ? ಎರಡನೇ ಪ್ರಪಂಚದ ಯುದ್ಧದಲ್ಲಿ ರಷ್ಯಾದವರು ಮಾಡಲಿಲ್ಲ ಅಂದರೆ ನಮಗೆ ಸ್ವಾತಂತ್ರ್ಯ ಸಿಗ್ತಿತ್ತಾ? ಇದನ್ನು ನೀವು ಆತ್ಮಾವಲೋಕನೆ ಮಾಡ್ತಕ್ಕಂತಹ ಸನ್ನಿವೇಶ ನಮಗೆ ಬಂದಿದೆ. ಅನ್ನದಾತರು, ರೈತರು, ಕೃಷಿ ಕಾರ್ಮಿಕರು ಈ ದೇಶದಲ್ಲಿ, ಅವರನ್ನು ಕಡೆಗಣಿಸಿದ್ದೀರಿ ನೀವು. ನೀವು ಉದ್ಧಾರ ಆಗ್ತೀರಾ? ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂಸದೀಯ ಪ್ರಜಾಪ್ರಭುತ್ವ, ಚೈನಾ ರಾಷ್ಟ್ರದ ಥರ ಪ್ರಜೆಗಳ ಪ್ರಜಾಪ್ರಭುತ್ವ ಅಲ್ಲ ಇದು, ಜನಸಮುದಾಯದ ಪ್ರಜಾಪ್ರಭುತ್ವ ಅಲ್ಲ ಇದು. ಅಲ್ಲಿ ಕ್ರಾಂತಿ ಆಯಿತು, ಜನಸಮುದಾಯದ ರೈತ ನಾಯಕತ್ವದ ಪ್ರಜಾಪ್ರಭುತ್ವ ಚೈನಾ ದೇಶ. ಚೈನಾ ದೇಶಕ್ಕೂ ಭಾರತ ದೇಶಕ್ಕೂ ಅಮೇರಿಕಾ ದೇಶವನ್ನು ಅಲ್ಲಾಡಿಸ್ತಕ್ಕಂಥ ಶಕ್ತಿ ಚೈನಾ ದೇಶಕ್ಕಿದೆ ಇವತ್ತು. ಯಾಕೆ? ಕಾರಣ ಏನು? ರೈತ ಸಮುದಾಯವನ್ನು ಗಟ್ಟಿಯಾಗಿ ಉಳಿಸ್ಕೊಳ್ತಕ್ಕಂಥ, ರಕ್ಷಣೆ ಮಾಡ್ತಕ್ಕಂಥ ಸಂವಿಧಾನದ ಆಧಾರದಲ್ಲಿ ಒಂದು ಪಕ್ಷ ಆದರೂ ಕೂಡ ಒಂದೇ ಪಕ್ಷದ ಆಡಳಿತ ಜನರನ್ನ ಕ್ಷೇಮವಾಗಿ ಜೀವಿಸ್ತಕ್ಕಂತಹ ಬದುಕಲ್ಲಿ.
Tavadanahalli Ramesh, CTV news, Chikkaballapur.